ಯವ್ವ ಸಂಜೆ ಮನೆ ಮಾತ್ರ ಭಾರಿ ದೊಡ್ಡತೈತಿ ಬಿಡವ. ಹಾಂ, ಅನ್ಕೊಂಡ್ರೆ ಮನೆ ಕೆಲಸ ಮಾಡೋರು ಗಟ್ಟಿ ಇರ್ಬೇಕು ನೋಡವ. ಮನ್ಯಾಗ ಒಬ್ಬರ ಅದು ಇರುವಂಥ ಮನೆಯಲ್ಲಿ ತಗೋರವ ಇದು. ನೀವು ಇಷ್ಟು ಮಂದಿ ಇದ್ದೀರ ಅಂತಂದ್ರೆ ದೊಡ್ಕೊಂಡಂತದಿ ಮನೆ. ಹ್ಞೂ ಬೇ, ಮತ್ತೆ ತೊಡೆ ಮನೆದು ಕಂಡಪಟ್ಟಿ ಮಂದಿ ಇದೆ. ಮತ್ತು ಉಸುರಿಗೆ ಒಂದೊಂದು ರೂಮ್ ಬೇಕು. ಮೊದ್ಲಕ್ಕನೆ ಮನೆಗೆ ಬರೋರು ಹೋಗೋರು ಭಾಳ ಮಂದಿ. ಮತ್ತು ಇಲ್ಲಿರೋ ಮತ್ತೆ ಬಂದ್ರೆ ಸದ್ಯಕ್ಕೆ ಮನೆ ಬೀಗರು ಬಂದ್ರೆ ಸಕ 2-3 ದಿನ ಹೋಗೋದವ, ಇಲ್ಲೇ ಎದ್ದು ಬಿಡ್ತಾರೆ. ಅದ್ರ ಸಲುವಾಗಿ ಸಣ್ಣ ಮನೆ ಆದ್ರೆ ಗಾಂವ್ ಆಗಲ್ಲ ಅಂತಂದು ನಮ್ಮ ಅತ್ತೆ ಮಾವನ ಎಷ್ಟು ದೊಡ್ಡ ಮನೆ ಕಟ್ಸ್ಯಾರ ನೋಡ್ಯವ. ನಾವತ್ರ ಇದು ಮನೆ ಸ್ವಚ್ಛ ಮಾಡುವ ಹೊತ್ನ್ಯಾಗ ನಮ್ಮ ಅತ್ತೆ ಮಾವ ಉಸುರು ಬೈದೇ ಬೈತ ನಾವು ಸ್ವಸ್ಥೆ. ಸುಮ್ ಸಣ್ಣ ಮನೆ ಕಟ್ಟಿಸ್ಬೇಕಿತ್ತು. ಇದು ಮನೆ ನೋಡಿ ಸ್ವಚ್ಛ ಮಾಡ್ಲೆ ಸಾಕ ಸಾಕಾಗಿ ಹೋಗುತ್ತೆ ಯವ್ವ. ಇದು ಮನೆ ಏನು ಹಬ್ಬ ಬಂದಂದ್ರೆ ನಮಗತ್ರ ಯಾಕ್ರ ಹಬ್ಬ ಬರ್ತಾವ ಅಂತ ಅನ್ಸುತ್ತೆ ನೋಡಿ. ಹ್ಞೂ, ಮತ್ತು ಇಂಥ ಕಂಡಪಟ್ಟಿ ದೊಡ್ಡ ಮನೆ ಅದ, ಮತ್ತೆ ಹೆಂಗೆ ಮಾಡ್ಬೇಕು? ಒಬ್ಬರ ಮಾಡಕತ್ರ ಆಗಲ್ಲ ಬಿಡವ ಇದು. ಮತ್ತೆ ನಾಲ್ಕು ಮಂದಿ ಇದ್ರ ಅಂತಂದ್ರು ಇದು ಕೆಲಸ ಮಾಡಕ್ಕಾಗಲ್ಲ ಬಿಡವ ಇದನ್ನು. ಹ್ಞೂ, ಮತ್ತೆ ಹೇಳ್ತಾರೆ ಊಟಕ್ಕೂ ಬರ್ಲಿಲ್ಲ ಆಕಿ ಸಣ್ಣಕ್ಕಿ ಕಾಣಲ್ಲ ಹೋಗ್ಯಾರ. ನಿಮ್ಮ ಐದನೇ ಹೆಂಡತಿನ ಅದಾರ ಏನು ಊರಿಗೆ ಗಿರಿಗೆ ಹೋಗ್ಯಾರ ಮತ್ತೆ ಬೆಂಗಳೂರ್ಕ? ಯವ್ವ ಚಿಗವ್ವ, ಅದನ್ನ ಕೇಳ್ತೆ ಯವ್ವ, ಇಟ್ಟು ಉದ್ದದ ಬಾಯ್ ಹೋಗ್ತೀನಂತೆಲ್ಲ. ನಡ್ರಿ ಅಲ್ಲಿ ರೂಮ್ನಾಗ ಕುಂದ್ರು ಅಂತ ನಡ್ರಿ ಅಲ್ಲಿ ಹೋಗ್ತೀನಂತ. ಮೊದ್ಲೇಕ ನಮ್ಮ ಮನ್ಯಾಗ ಎಲ್ಲದಕ್ಕೂ ಕಿವಿ ಇರ್ತಾವ, ಗಾಡಿಗೂ ಕಿವಿ ಅದಾವ. ಕದಕತ್ ಕೇಳಿಸ್ಕೋ ಚಟ ಅದಕ್ಕೆ ಈಗ ಒಂದಿಟ್ಟ. ಬರ್ರಿ ಅಲ್ಲೇ ಕುಂದ್ರ ಬರ್ರಿ, ಹೇಳ್ತೀರಂತ ಬರ್ರಿ.
ಏ ಮಂಜ, ನೀ ಇಲ್ಲೇ ಕೂತಿ ಆಗ? ಅವನಿಗೆ ಅಮ್ಮ ಬಂದ ಅಂತಂದು ಕಬರ್ರ ಆದ ಏನ್ ಫೋನ್ ಹಿಡ್ಕೊಂಡು ಕುಂದಿರ್ತೀಯಪ್ಪ ನೀ? ಏನಂದ್ರು ಸುಮ್ತಿ ಅಂತ ಫೋನ್ ಯಾಕೆ ಕೊಡ್ತೀಯ ಏವ? ಹಾ, ನಾ ಸಣ್ಣ ಹುಡುಗ ಅದ, ಅದಕ್ಕೆ ಯಾಕೆ ಬೇಕು ಫೋನ್ ನೋಡೋದು? ಹೆಂಗ್ ಗೊತ್ತಾಕತ್ತಾರ ಒಬ್ನ ಕೂತು ಹುಚ್ಚಿಡ್ಸಿ ಅವಂಗೂ ಫೋನಿಂದೊಂದು. ಅಜ್ಜಿ, ನೀ ಬಂದ್ರೆ ಏನ್ ಮಾಡ್ಬೇಕು ನಾನು? ಹಾ, ನಾ ಸುಮ್ ಕುಂದ್ರೆ ನಾ ಇಲ್ಲಿ ಗೇಮ್ ಆಡಾಕತ್ತೀನಿ ಅಂತ. ಸುಮ್ಮನೆ ಗೇಮ್ ಎಲ್ಲ ಹಾ ಮಾಡಕ್ ಹೋಗ್ಬೇಡ ನೀನು. ಸುಮ್ಮನೆ ಇದು ಆ ಕಡೆ. ಆರಾಮದಿ ಇಲ್ಲ?
ಬಾಳೆ ನೋಡುವ ಎಟ್ ಬರಕತ್ತ ನೀವ. ಹಾ, ಅಮ್ಮಗ ಮಾತಾಡ್ಸಿ ಕೊಬ್ಬರಿಲ್ಲ ನೀ ಫೋನಿಂದ ಅದ ಜ್ಞಾನ ಒಂದು. ಮತ್ತೆ ನಮ್ಮ ಊರಿಗೆ ಬಂದಾಗ ಮನಗಂಡಿರ್ತಾನೆ ಎಮ್ಮ ಎಮ್ಮ ಅಂತಂತಂದು ಮತ್ತೆಲ್ಲ ಕೊಟ್ಟು ಕಳಿಸ್ತೀವಿ. ಮತ್ತೆ ಈಗ ನೋಡಿ ಅವ್ರ ಊರಿಗೆ ಬಂದೇವಿ, ಮಾತಾಡ್ಸಿ ಕಬ್ಬರ್ ಸದ್ಯಕ್ಕೆ ನೋಡಿದ್ ಹುಡುಗಗ. ಬಾರಿ ಆದ್ ಬಿಡು ಇದು. ಈ ಕಡೆದ ಹೋತಂಗ ಅದ ನಮ್ಮ ಸುಮ್ತಿನೇನು ಹೋತಂಗಿಲ್ಲ ಬಿಡು ಇದು.
ಇವ ಅವ್ನ ಹಂಗ ಏವ ಸಿಗವ, ಏನು ಹೇಳುದು ಹೇಳು ಅವನಿಗೆ. ಬರೀ ಫೋನ್ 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 ಅಂತದವ ಹುಡುಗ. ಈಗ ಹುಡುಗರು ಬರೀ ಫೋನ ಬೇಕು, ಉಣ್ಣಾಕ್ ಹೊತ್ತಾಗು ಫೋನ ಬೇಕು, ಹೇಳಕ್ ಹೋದಾಗ ಫೋನ ಬೇಕು ಅವಕ್ಕೆ. ಹಂಗೆ ಆಗೈತಿ ಈಗಿನ ಕಾಲ ಕಡೆ. ನಮಗೆಲ್ಲ ಇವಾಗ ಫೋನ್ ಅಂತ ಅನ್ನೋದು ಅಪರೂಪ ಆಗಿತ್ತು. ಎಲ್ಲಿ ಡಿಗ್ರಿ ತೊಗೋಬೇಕಂದ್ರೆ ದೊಡ್ಡ ಆಘಾತ ಆಗಿತ್ತು ನಮಗೆ ಫೋನ್ ತೊಗೊದು. ಈಗ ಹುಟ್ಟಿದ ಖುಷಿನ ಯಾಕೆ ಸದ್ಯಕ್ಕೆ ಫೋನ್ ಅಯ್ಯವ ಈಗ ಹಂಗಾಗೈತಿ. ನನ್ನ ಮಗನೂ ಹಂಗ ಇದ್ದು ಉಣ್ಣಾಕ್ ಕೂತಾಗ ಅದು ಕೂಡ ಫೋನ್ ಇರ್ಲಿಕ್ಕೆ ಇಳಿದೇ ಇರ್ಲಿ ಇವನಿಗೆ. ಆ ಮುಂದೆ ನೋಡೋದ ನೋಡ್ದವ್ ರೀಲ್ಸ್ ನೋಡಿ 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 ಆಮೇಲೆ ಊಟ ಉಂತಾನ. ಮತ್ತೆ ಅದು ರೀಲ್ಸ್ ಹಚ್ಕೊಳ್ಲಿಕ್ಕೆ ಅಂತ ತಿಳ್ಕೊ, ಊಟ ನೋಡಿದ್ರೆ ಉಪವಾಸ ಐತೆ ಶಾಂಚನ. ಏನು ಮಾಡೋದು ಆ ಕಡೆ ಹೇಳು. ಹಂಗಾಗಿ ಸುಮ್ಮಾಗಿ ನಾನು ಮತ್ತೆ ಫೋನ್ ಕೊಡ್ಲಿಕ್ಕೆ ಊಟ ಅನ್ನೋದು ಬಿಡ್ತೈತೆ ಅಂತಂದು ಇರ್ಲಿಕ್ಕೆ ಒಂದು ಮ್ಯಾಗರ ಕುಂದ್ರಿ ಹತ್ತಿಲ್ಲ ನಿಂತಿರ್ಲ. ಏ ಮಂಜ, ಈ ಫೋನ್ ಫೋನ್ ತಮ್ಮೇಲೆ ಹೋಗಿ ಹೊರಗೆ ಆಟ ಆಡಕ್ ಹೋಗು.
ಏ ವಾಲ, ನಂಗೆ ಫೋನ್ ಬೇಕು ಬೇಕು. ನಿಂಗೆ ಎದಕ್ ಬೇಕು? ನಿನ್ಗೆ ಯಾಕೆ ಬೇಕು ಫೋನು? ನಂಗೆ ಬೇಕು ಫೋನ್, ಗೇಮ್ ಮಾಡಕತ್ತೀನಿ, ಸುಮ್ ಕುಂದ್ರಿ ನೀನು.
ಆಯ್ತು, ತಗೊಂಡ್ ಹೋಗಲ್ಲ. ಫೋನ್ ತೊಗೊಂಡ್ ಹೋಗು, ಫೋನ್ ತೊಗೊಂಡ್ ಹೋಗಲ್ಲ, ಹೊರಗೆ ಕುಂದ್ರ ಹೋಗ ಕಡಿ. ಬಾಯ್ ಕಡಿ. ಅಮ್ಮ ಅದು ಕುಂದಿರ್ತಾರ ಬಾ ಅಲ್ಲಿ, ಶಾರದಾಕದು ಉಸುರು ಕುಂದಿರ್ತಾರ ಬಾ ಅಲ್ಲಿ, ಚಿಕ್ಕಿದು ಕುಂದಿರ್ತಾರ ಬಾರಲ್ಲ ಈ ಕಡೆ ತಡಗರಿ.
ಏ ಚಿಕ್ಕಿ, ನೀನು ಬಾ ನನ್ ಜೊತೆ ಗೇಮ್ ಆಡು ಇಬ್ರು ಸೇರಿ. ಅವ್ವ, ನಾ ಹೊರಗೆ ಹೋಗ್ಬೇಕಂತ ಚಿಕ್ಕನು ಕೊಟ್ಕೋಸ್, ಯಾಕಂದ್ರೆ ಚೋಟು ಪಿಂಟಿ ಯಾರು ಇಲ್ಲ, ಅವ್ರು ಉಸುರು ಹೊರಗೆ ಆಟಾಡಕ್ ಹೋಗ್ಯಾರ. ನಾ ಒಬ್ಬನೇ ಹೆಂಗ್ ಕುಂದಿರ್ಲಿ? ಈಗ ಕೊಟ್ಕೋಸ್, ಚಿಕ್ಕನು ಕೊಟ್ಕೋಸ್.
ಇವ ಇರ್ಲಾಕ್ ಬಿಡ ಸುಮತಿ, ಅವನ್ಯಾಕ ಹೊರಗೆ ಕಳ್ಸಕತ್ತಿ? ಇಲ್ಲೇ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾನೆ ಅಂತ ಕುಂದ್ರಲಾಕ ಕೊಡು, ಮತ್ತೆ ಕಳಿಸ್ತೀನಿ ಹೊರಗೆ.
ಇವ್ರು ಇಲ್ಲಿ ಕುದಿಸ್ಕೊಂಡ್ ಅಂತ ತಿಳ್ಕೊ, ಮನೆ ನಾ ಬೆಡ್ರೂಮ್ನಾಗ ಹೂಸ್ಬಿಟ್ಟು ಸದ್ಯಕ್ಕೆ ಹೋಗಿ ಅವ್ರ ಅಮ್ಮನ ಇದ್ರಿಗೆ ಹೇಳ್ತಾನೆ ನೀವು ಅಂತವದ ನೀವ. ಬ್ಯಾಡ, ನೀವು ತಿಳಿ ಮಾತಲ್ಲಿ ನೀವು ಸುಮ್ ಕುಂದ್ರಿ, ಹೋಗಲಾಕ. ಏ ಹೋಗ ಶ್ವೇತಾ, ಕರ್ಕೊಂಡು ಹೋಗೋನ್ ಹೊರಗೆ ಕುಂದ್ರು ನೀನು. ನೀ ಏನ್ರ ಏನ್ ಮಾಡ್ತೀವಿ? ದೊಡ್ಡ ದೊಡ್ಡವ್ರ ಮಾತು ಹೇಳಾಕತ್ತೀವಿ ಇಲ್ಲಿ. ಹೋಗಿ ಹೊರಗೆ ಹೋಗ್ ನೀನು. ನಾನು ಹೋಗಲ್ಲ, ನಾನು ದೊಡ್ಡಕ್ಕಿದ್ದೀನಿ, ನಾ ಯಾಕೆ ಹೋಗ್ಬೇಕು ಹೇಳು? ನಾ ಇಲ್ಲೇ ಕುಂದಿರ್ತೀನಿ ಅಕ್ಕ, ನೀವೇನ್ ಮಾತಾಡ್ಬೇಕು ನಾ ಕೇಳಿಸ್ಕೋಬೇಕಲ್ಲ.
ಅಲ್ಲ ಸುಮತಿ, ಈ ಹುಡುಗಿ ಒಂದು ಕೆಟ್ಟ ಚಾಳಿ ಐತೆ ಕರಿ, ದೊಡ್ಡವ್ರ ಕೂತಲ್ಲಿ ಮಾತು ಹೇಳಿ ಕುಂದ್ರುದು ಮಾಡುದು ಅಂತಂದು. ಈ ನಮ್ಮ ಶೇತಾಗ ಹೇಳಿ ನಾ ಚಾಳಿ ಬಿಡುವ, ಚಾಳಿ ಬಿಡು ಅಂತಂದು. ಏನ್ ಊರು ಬಿಟ್ಟತನ ಎಲ್ಲಿ ದೊಡ್ಡವ್ರ ಮಾತು ಹೇಳ್ತಾರ ನೋಡು, ಹೊರಗೂ ಸದ ಊರಾಗ ಸದಕ್ಕೆ ಹಂಗ ಹೋಗಿ ಕೂತ್ ಬಿಡ್ತಾ. ಏನ್ ಬರ್ತೈತೆ ನನಗೆ ಮಾತಾಡೋದು ಕೇಳಿಸ್ಕೊಂಡ್ರೆ ಮಾಡಿದ್ರೆ? ಏನ್ ದೊಡ್ಡವ್ರ ನಡ್ದ ಕೇಳಿದ್ರೆ ಐತೆ, ಯಾಕೆ ನನಗೆ ಬೇಕು? ಹೋಗು, ಆಟ ಆಡ್ಕೊ ಹೋಗು. ಮತ್ತೆ ಇಲ್ಲಿ ಬಂದಲ್ಲಿ ಹೋದಲ್ಲಿ ಇದ ಮಾಡಕ್ ಹೋಗ್ಬೇಡ, ಮತ್ತೆ ನನ್ನ ಕಡೆ ಬೇಸ್ಕೊತ ನೋಡಕ.
ಆಯ್ತು, ಏನ್ರಿ ಮಾಡ್ಕೋರಿ. ಎಲ್ಲ ಕಡೆ ನಮ್ಮ ಹಿಂಗೆ ಮಾಡ್ತಾರೆ, ನಿಮ್ಗೇನ್ ಗೊತ್ತದ? ದೊಡ್ಡವ್ರು ಮಾತಾಡುವಾಗ ಇಂಟ್ರೆಸ್ಟಿಂಗ್ ಬರ್ತದ, ಅದು ಕೇಳ್ಬೇಕು ಮಾಡ್ಬೇಕಂತ ಅನ್ನೋದು. ನಮಗೂ ಗೊತ್ತಿಲ್ಲದೆಲ್ಲ ತಿಳ್ಕೊತೀವಿ, ಮಾಡ್ತೇವೆ.
ಅಲ್ಲ ಸುಮತಿ, ಹಿಂಗಾದ್ರೆ ಹೆಂಗಾಗಿ ಊಟಕ್ಕ ಮತ್ತೆ ಉಸುರು ಕೂತಾಗ ಉಣ್ಣೋದು ಮಾಡೋದು ಮತ್ತೆ ಯಾವಾಗ ಕಲಿತಾ ಅಂತ? ಎಲ್ಲ ರೂಮ್ನಾಗ ರೂಮ್ನಾಗ ಹೊಸದಾಗ ಕೂತ್ರೆ ಇದೆ ಹೆಂಗೆವ? ಹಾಂ, ನಿಮ್ಮ ಥರ ಉಸುರು ಕೂಡಿದ್ರಿ ಮಾಡಿರಿ, ಮತ್ತೆ ಕೆಲಸ ಹೆಂಗೆ ಮಾಡ್ತೀರಿ ನೀವು? ಹಾಂ, ತನ್ನ ಬಟ್ಟೆ ತಾನ ಹಾಕೋತ ಏನಕ್ಕೆ ಹಂಗಂದ್ರೆ? ಒಂಟಿಮ್ ಗಡಿದ್ರೆ ಮತ್ತೆ ತನ್ನ ಬಟ್ಟೆ ತಾನ ಹಾಕೋಬೇಕಲ್ಲ, ತನ್ನ ಗಂಡನು ತನ್ನು.
ಅಯ್ಯೋ, ಇವಾಗ ಬಂದಿರೋ ಚಿಗ ಮಾತಾಡ್ತೀನಿ ಅಂತೀರಿ ನಿಮ್ಮ ಜೊತೆ. ಬಾಗ್ಲ ಒಂದು ಕುಲ್ಲ ಹಂಗ ಬಿಟ್ಟು ಬಂದು ನೋಡ, ಹುಡುಗರು ಹಂಗ ಹೋಗಿ ಬಾಗ್ಲ ಹಾಕೊಂಡೋಗ್ಲೆ, ಬಾಗ್ಲ ಮುಚ್ಚಿ ಬರ್ತೀನಿ ಅಂತೀರಿ.
ಇದು ಒಡೆ ಹೆಚ್ಚಿನ ಬಿಡಿಯವ ಈ ಮನ್ಯಾಗ ಎಲ್ಲ ಬಾಗ್ಲ ಮುಚ್ಕೊಂಡ ಮಾತಾಡೋದು ಏನು? ಅಯ್ಯವ್ವ, ನಾವಲ್ಲವ. ಹಿಂಗಾದ್ರೆ ವಜ್ಜೈತವ ಸುಮ್ತಿ ನಿಂದು. ಹೆಂಗಿರ್ತೀವಿ ಏನು ಸುದ್ದಿವ? ಆ ಮಾತಾಡಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ ಹೆಂಗೆವ ಮತ್ತೆ? ಅವ್ರವ್ ಬಂದಿರ್ತಾ ಮಾಡಿದ ರೂಮ್ನಾಗ ಏನ್ರ ಮಾತಾಡಕತ್ತಾರ ಮಾತಾಡಕತ್ತಾರ ಅಂತ ಗೊತ್ತಾಗಲ್ಲ ಏನು ಇವ್ರಿಗೆ? ಅದ್ಯಾಕೆ ಕದು ಕೇಳಿಸ್ಕೋಬೇಕು? ನಾವತ್ತು ಬಿಡು, ಏನಕ್ಕೆ ಆಗರ್ಲಕ್ಕ ಮಾಡಲಕ್ಕ. ಒಂದು ಗಂಡ ಹೆಂಡತಿ ಇರ್ತೀರಿ ಮಾಡ್ತೀರಿ, ಏನಾರ ಮಾತಾಡ್ತಿರ್ತೀವಿ ಮಾಡ್ತಿರ್ತೀವಿ ಸಂಸಾರ, ಅದನ್ನು ಕದು ಕೇಳಿಸ್ಕೊತಾನೆ ಅಂತ ಇದು ಹೆಂಗಾಗುತ್ತೆವ ಸಂಸಾರ? ಹಾ, ನೀನು ಶಾನ್ಯಾಕಾಗ ಒಂದಿಟ್ಟೆ ಒಬ್ಬಾಕ ಮಾ ಮಾಡಿ ಸಾಯಬೇಡಿ ಇವ್ರ ಕೈಯಾಗ.
ಹೆಚ್ಚಿಗವ, ನಾನು ಶಾನ್ಯಾಕಾಗಿನವ. ಈಗ ಇವ್ರವ ಬಂದು ತಮ್ಮ ನವರಂಗಿ ಆಟ ಇವ್ರು ಆಡಾಕತ್ತಾರ ನೋಡು. ನನಗೂ ಫಸ್ಟ್ನೇ ದಿನ ಒಂದಿನ ನಾನು ಸುಮ್ಮ ಜಗಳ ತೆಗೆದೇ ಮಾಡಿದೆ. ಆಮೇಲೆ ಗೊತ್ತಾತು, ನಾ ಒಬ್ಬಾಕ ಅಂದ್ರೆ ನಾ ಒಬ್ಬಾಕ ಕೆಟ್ಟ ಬೇಕಾಗುತ್ತೆ, ಇವ್ರು ಮೂರು ಮಂದಿ ಸಸ್ತರು ಸುಮ್ ಕುಂದಿರ್ತಾರ. ನಾ ಯಾಕಂದ್ ನಾ ಯಾಕೆ ಕೆಟ್ಟ ಹಾಕೋಲಿ ಹೇಳು? ಹಾಂ, ನಾ ಒಬ್ಬಾಕ ನಮ್ಮ ಅತ್ತಿ ಕನ್ನ ಕುಂದ್ರದಾಗುತ್ತೆ. ಅದಕ್ಕೆ ನಮ್ಮ ಅತ್ತಿಗೆ ನೀನ ಅವ್ವ ನೀನ ಅವ್ವ ಅಂತ ಅನ್ಕೋತ ಇರ್ತೀನಂತೆ. ಇವ್ರನ್ನೆಲ್ಲ ಬೂಚಿ ಬಿಡ್ಬೇಕು, ಅಲ್ಲಿ ಬೂಚ್ ಬಡ್ದು ಇಡ್ತೀನಿ ಅಂತ ಇವ್ರು ಉಸುರಿಗೆ. ಹಾಂ, ಇಟ್ಟು ಜನ ನನಗೂ ಇದ್ದಂಗೆ ಇನ್ನು ಮ್ಯಾಗ ಇರೋದಾಗೋದಿಲ್ಲವ.
ಅಣ್ಣ ಸಿಕ್ಕರೆ ಮತ್ತೆ ಪರಿನ ಹೇಳ್ಬೇಕಂತ ಮನ್ ಹುಡುಗ ಹೊಡೆದ ಅಂತ ನನಗೂ ಮನ ಸಿಟ್ಟು ಬತ್ತು ಮಾಡ್ತು. ಶಾದ ಹೇಳಿಲ್ಲ ನಾನು ಹುಡುಗ ಹೊಡೆದ ಅಂತ. ಏನದು ಮೇಕಪ್ ಕಿಟ್ ಏನೋ ಮುಖಕ್ಕೆ ಬಣ್ಣಗಿನ ಹಚ್ಕೋತಾರಲ್ಲ ಅದು. ಅದು ಏನೋ ಒಂದಿಟ್ಟು ಒಳಗಾಗ್ತೈತೆ, ಅದು ಕಂಡಾಪಟ್ಟಿ ತುಟ್ಟಿರ್ತೈತೆ, ಅದಕ್ಕೆ ಆ ಹುಡುಗ ಹೊಡೆದ. ನನ್ನ ಮೊಮ್ಮಗ ಒಬ್ಬನ ಸಿಕ್ಕಾಕಿ ಹೊಡ್ಯಾಕ ಹೊಡ್ಯಾಕ ಯಾರು ಹಿಂದೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ನಂದು ಇದು ಮಾಡ್ಯಾರ. ನಿಮ್ಮ ಮತ್ತೆ ಕೇಳಬೇಕು ಮಾಡಿದ್ದೆ ನಾನು. ಮತ್ತೆ ನೀವೊಂದು ಏನ್ರ ಅಂತಿ ಮಾಡ್ತೇನೆ ಅಂತಂದು ಸುಮ್ ಕೂತೀನಿ ನಾನು. ಏನಾತದು?
ಏನೋ ಜಗಳ ತೆಗೆದಿದ್ದು ಏನೋ ಮಾಡಿದ್ದು, ಸುಮ್ಮ ಉಪವಾಸ ಬಿದ್ದಿಲ್ಲ. ನಾನು ಅದಂದಿದ್ದೆ, ಗಂಡನ ಒಳಗೆ ಕರ್ಕೊಳಕ್ ಹೋಗ್ಬೇಡಿ, ನೀವು ಒಂದಿನ ಉಪವಾಸ ಕಿರಿ ಅಂದ್ರೆ ಗೊತ್ತಾಗುತ್ತೆ ಹೇಳಿದ್ನಿಕಿ. ಏನ್ ಮಾಡ್ತೆ ಏನಿಲ್ಲ ಯಾರೇ ಗೊತ್ತು.
ದೇವ, ನೀ ಏನು ಮಾಡೋದಕ್ಕೆ ನಮ್ಮ ಮನಗಂಡ ಮಾಡೀನಿ ತಗೋ. ಈಗ ಈಗ ವರ ವರ ಅಂತ ಮಾಡಿದ್ರೆ ಈಗ ಚಲೋ ಅಲ್ಲಿ ಈಗ. ಹಾಂ, ಹೆಂಗೆ ಸೈಲೆಂಟ್ ಹೆಂಗೆ ಮಾಡ್ಬೇಕು ನೋಡಿ ಹಂಗೆ ಮಾಡಿಟ್ಟಿನಂತ ಅಕ್ಕಿಗೆ ಈಗ. ಏನೇ ಇವತ್ತು ಬಟ್ಟೆ ಒಗಿದಿತ್ತಲ್ಲ ಮೊದ್ಲಕ್ಕೆ ನಮ್ಮ ಮನ್ಯಾಗ ಹತ್ರ ಈಗೆಲ್ಲ ಪಾಳೆ ಹಾಕಿಬಿಟ್ಟೈತೆ. ಮನೆ ನಮ್ಮ ಅತ್ತಿಗೆ ಏನು ಪಾಳೆ ಹಾಕ್ರಿ ಕೆಲ್ಸಕ್ಕಂತಂದು ಉಸಿರಿಗೆ ಪಾಳೆ ಹಾಕ್ಯಾರ. ಈಗ ಪಾಳೆ ಪ್ರಕಾರ ಇವತ್ತು ಬಟ್ಟೆ ಒಗಿದಿತ್ತು ನಂದು ಸರಿತಕ್ಕಂದು. ಮತ್ತು ಆಕಿದು ಚಿಮ್ನಿದು ಇತ್ತು, ಅದನ್ನು ಹೊಕ್ಕೊಂಡು ಹೋದೆ. ನಾನು ಒಂದು ಪುಟ್ಟಿ ಹೊತ್ತುಗಳಿಲ್ಲ, ಏನೂ ಇಲ್ಲ. ಆಕಿ ನನ್ನ ಪಾಳೆ ಆಕಿ ಇಕ್ಕಿ ಕೊಟ್ಬಿಟ್ಟೆ, ಎರಡು ಚುಣ್ಣಿ ಕೊಟ್ಬಿಟ್ಟೆ. ನಾ ಆರಾಮಿದ್ ನೋಡಿ ಇವತ್ತು. ಆಕಿನ ಸವಿತಕ್ಕ ಇಬ್ರು ಮಾಡ್ಯಾರ. ಸವಿತಕ್ಕ ಇಬ್ರು ಬರ ಸಿಕ್ಕು ಅಪ್ಪ ಚಾಯ್ ಬಿಟ್ಟ. ಯವ್ವ, ಇನ್ನೇನು ನಿಮ್ಮ ಜೊತೆ ಬರೋದೇ ಇಲ್ಲ ಅಂತ ಹೇಳಕತ್ತ ಆಕಿ ಹತ್ರ. ಯವ್ವ, ನೀ ನಮ್ಮ ಚಿಗೋ ಪಾರ ಚಿಗೋ ನನ್ನ ಮಗು ಸಂಬ ಸಂಬ ನೋಡಿ ಯವ್ವ, ನಿನ್ನ ಮಗು ಎಟ್ಟು ಬಿರ್ಕದ ಮಳಗಾಲ ಮಾಡಿ ತಗೋಕಿ. ಇನ್ನೇ ಮೀನು ಹಂಚ್ ತಟ್ಟಿಟ್ಟಾಕಿ ಇನ್ನೇ ಮೀನು ಹೆಸರ ತೆಗೆದಿಲ್ಲ ಆಕಿ. ಬೇಷಮಯ್ಯ ನೀನು ಹೊರ ಹೊರ ಒದರ್ಬಾರ್ದು ಈಗಿನ ಕಾಲದಾಗ. ಸುಮ್ಮ ನಮ್ಮ ಕೆಲಸ ಹ್ಯಾಂಗ ಆಗುತ್ತೆ ಹಂಗೆ ಮಾಡಿ ಮನಗಂಡು ಬೂಚ್ ಬಡ್ದು ಇಟ್ಟು ಬಿಡ್ಬೇಕು ಅವ್ರಿಗೆ.
ಎಲ್ಲಿ ಕಾಣಲ್ಲ ನಾನು. ಆಗ ಸುತ್ತ ನೋಡ್ಬೇಕು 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 ನಾ ಎಷ್ಟೊತ್ತಿನ ಮತ್ತೆ ಎಲ್ಲಿ ಆಕಿ ಏನು ಅಂತ ಗೊತ್ತಾತ ಸುದ್ದಿ ಎತ್ತರದಾರ ಆಕಿಂದು. ಈಕಿನ ಹೆಂಗ ಉರ್ಸ್ಕೊಂಬಂದ ನಾವ? ಮತ್ತೆ ಇಬ್ರು ಕೂಡ ಒಂದೇ ಶಾಲ್ಯಾಗ ಕಲಿತಿದ್ರೇನು?
ಎಲ್ಲಿ ಕೆದ ಏನು ಸುದ್ದಿವ ಯಾರಿಗೆ ಗೊತ್ತ ಕಡೆ. ಆದ್ರೆ ಆಕಿ ಬಂದ ಬಂದ ಯವ್ವ, ನಮ್ಮ ಮನ್ಯಾಗ ಹತ್ರ ಕಡೆ ದಿನ ಒಂದೊಂದು ಕಾಮಿಡಿ ನೋಡಿ. ಯಾ ಟಿವಿಯಾಗ ಯಾವ ಕಾಮಿಡಿ ಶೋ ನೋಡ್ಬೇಡ, ನಮ್ಮ ಮನ್ಯಾಗ ನಡೀತೈತೆ ಕಾಮಿಡಿ ಶೋ. ನಮ್ಮ ಅತ್ತೆ ಕಡೆ ದಿನ ಒಂದು ಹೊತ್ತರ ಬೈಸ್ಕೊ ತಿಳ್ಕೊಕಿ ಉಂಡಿದಾನ ಜೀರ್ಣನ ಆಗೋದಿಲ್ಲ ನೋಡು. ಹಾಂ, ಬೈಸ್ಕೋತೈತೆ ಒಟ್ಟು ಬೈಸ್ಕೋದ ಬೈಸ್ಕೋದ. ಅದನ್ನ ಏನು ಲ್ಯಾಪ್ಟಾಪ್ ಪಾಪ್ಟಾಪ್ ಅದನ್ನ ಹುಡ್ಕೊಂಡು ಕೂತು ಬಿಡ್ತೈತವ ಮನ್ಯಾಗ. ಆ ರೂಮ್ ಬಿಟ್ಟು ಅಡ್ಯಾಡೋದಿಲ್ಲ ನೋಡು. ಅಕ್ಕಿ ಆಕಿನ ಗಂಡು ಇಬ್ರು ಏನು ಮಾಡ್ತಾರೆ ಬೇಷ್ ಹಂಚೋರು ರೂಮ್ನಾಗ ಇರ್ತಾರೆ ಒಟ್ಟ.
ಸಂಚಾರ ಏನ್ ಮಾಡ್ತಾರ ಗಂಡ ಅಂತ ಮತ್ತೆ ಹೊಸ ಲಗ್ನ ಆಗೈತಿ ಮಾಡಿತ್ತು, ಮತ್ತೆ ಏನಾದ್ರು ಮಾಡ್ಕೋತ ಮಾಡ್ಕೋತ ಕೂತವು. ಆಯ್ತು, ಈಕಿಗೂ ಒಂದ್ ಜಲ್ದಿನ ಮಗು ಆಗುತ್ತಾ ಮಾಡುತ್ತೆ. ಇದು ನೋಡೋದು ಇದು ಮಾಡ್ತಿಗತ್ರ ನಮ್ಮ ಮಕ್ಳು ಆಗಿಲ್ಲ ಏನು ಇಲ್ಲ. ಮತ್ತೆ ಎಲ್ಲರೂ ತೋರಿಸ ತೋರಿಸ್ಬೇಕು ಇಲ್ಲಿ ಸಣ್ಣದರ್ ಕಡೆ. ಹಾ, ತುದಿ ವಯಸ್ಸು ಹಾಕೋತು, 35 40 ವಯಸ್ಸು ಯಾವಾಗ ಹಿಡಿತಾವ ಈಗೂ ಬೇಕಿ.
ಈ ಮಾಲ್ತಿ ಅಂತಂದ್ರೆ ಯಾರಕ್ಕೆ ಬಂದ ಮಾತಾಡ್ಸಿದ್ಲಲ್ಲ ಆಕಿ ನಾನು ಆಕಿಗೆ ನಿನ್ನ ಮಕ್ಕಳಾರ್ದು ಏನು ಬೀಚಿಗೆ ಆಕಿಗೆ ನೋಡಿ ಮಕ್ಕಳಾಗಿಲ್ಲ ಆಕಿ ಆಕಿನ ಹಿರಿ ಸೊಸಿ. ಹ್ಞೂ ಯಾಕವ್ವ, ಆಕಿದು ನಮ್ಮ ಅತ್ತಿದು ಒಂದಾಗ ಹುಟ್ಟ್ವಿ ಯವ್ವ. ಆಕಿ ಏನಾದ್ರೂ ಸತ್ಯಕ್ಕೆ ನಮ್ಮ ಅತ್ತೆ ಆಕಿನ ಹೊಟ್ಟೆ ಬಿಟ್ಟು ಕೊಡೋದು ನೋಡು. ಹಾಂ, ಏನು ಮುಡಿ ಮಾಡ್ಯಾಳ ಏನೋ ಯಾರಿಗೆ ಗೊತ್ತವ. ನಮ್ಮ ಅತ್ತಿಗೆ ಗೊತ್ತಿರಕಿ ಇಬ್ಬರದು ಒಂದಾಗ ಹುಟ್ಟು ಏನು ಯಾಕೆ ಆಗೋಲ್ಯಾಕ. ನಮ್ಮ ಮಾವನು ಆಕಿ ಮ್ಯಾಗ ನೋ ಜೀವದಾನ ಉಸುರು ಆಕಿನ ಮಾಲ್ತೇಕಂತಂದ್ರೆ ಈಗ ನಮ್ಮ ಅತ್ತೆ ಹೋದ್ಮ್ಯಾಗ ಆಕಿನ ನೋಡಕ್ಕೆ ಯಾರವಾರ ನಮ್ಮ ಮನ್ಯಾಗ ಈಗ. ಆಕಿಂದ ನಮ್ಮ ಅತ್ತೆ ಇರ್ಲಿಕ್ಕಂದ್ರೆ ಆಕಿನ ಮಾತ್ರ ನಡಿಬೇಕು ನಮ್ಮ ಮನ್ಯಾಗ ಈಗ. ಹ್ಞೂ, ಬೇಷ ತೋರ. ನಮ್ಮ ಮಕ್ಳು ಇಲ್ಲರ ಏನು ಸುದ್ದಿ? ನಮ್ಮ ಮಕ್ಳು ಆದ್ರೆ ಮುಗಿತಕ್ಕೆ ನಂಗೆ ಈಗ ಹಿರಿಯಂಗೆ ಕಾಣ್ತಾರಕಿನ. ಹಾಂ, ಆ ಟೊಂಕೆ ಪಟಕ್ಕನ ನೀವು ಶಾನ್ಯರಾರಿ. ಮತ್ತೆ ಇನ್ನ ಇಬ್ರು ಯಾರು? ಆಕೆ ನಿನ್ನ ಜೊತೆ ಇರ್ತಾರ? ಆಕೆ ಶರು ಮ್ಯಾಗ ಹೊಚ್ಕೊಂಡಾಕಿ ಆಕೆ ಯಾರಕಿ? ಆಕಿ ನಿನಕಿಂತ ಮೊದಲೇನೈತೆ, ನಿನಕಿಂತ ಮುಂಚೆದಕನ ಆಕಿ? ಆಕಿ ಮೂರನೇದು ನೋಡಕ್ಕೆ, ನಾನು ನಾಲ್ಕನೇದಕ್ಕೆ, ಆಕಿ ಮೂರನೇದಕ್ಕೆ. ಆಕಿ ಮೂರನೇದಕ್ಕೆ ಜೊತೆ ಆಕಿನ ಗಂಡ ಚಲೋ ಅದಾನ, ದುಡಿಯೋದು ಮಾಡೋದದ ಒಂದಿಟ ಗಂಡ ಆಕಿನ ಮಾತು ಕೇಳ್ತಾನ. ನಾನು ಗಂಡ ನಂಗಲ್ಲ, ಆಕಿನ ಮಾತು ಕೇಳ್ತಾನ ಅವ. ನಮ್ಮ ಅತ್ತೆ ಮಾತು ತಟ್ಟು ಬಾ ಕೇಳಲ್ಲ ಮಾಡಲ್ಲವ. ಮತ್ತೇನು ನೋವ ನಾನು ಏನೋ ನಮ್ಮ ಅವ್ವ ಬೇಷಿ ಅದಕ್ಕಿಂತ ಹತ್ತದ ಅವ್ರ ಅವ್ವ ಬಾ ಅಂದ್ರೆ ಬಾ ಬಡ್ರು ಅದಾರ.
ಏನೋ ಮತ್ತು ಅಮ್ಮ ನನ್ನ ಅವ್ರ ಮನೆ ಮೊನ್ನೆ ಅವ್ರ ತಂಗಿ ಲಗ್ನ ಆತ್ಲ, ಏನೋ ಒಂದು ತೊಲೆ ಏನೋ ಮತ್ತೆ ಗೊತ್ತಿಲ್ಲ ನಂಗೆ ಬಂಗಾರ ಹಾಕ್ಯಾನಕಿ. ಮತ್ತು ಅವರು ಏನು ಕೊಡೋದು ನಿಗುದೇ ಇಲ್ಲ, ಬಿಡುದೇ ಇಲ್ಲ. ಮತ್ತದು ಮೊನ್ನೆ ಹುಡುಗ ಹುಟ್ಟಿದಾಗ ಸದ್ಯಕ್ಕೆ ಅವರ ಮತ್ತೆ ಬಂಗಾರ ಹಾಕೋದು ಮಾಡಿ, ಅವ್ರ ಹೆಸರು ಮಾಡಿ ಈಕಿ ಬಂಗಾರ ಹಾಕಿಸ್ಕೊಂಬಂದ. ಆಕಿ ಹೊಕ್ಕುರ್ದ ಮನಗಂಡದ ಹಾಕಿ. ಮತ್ತೆ ಮತ್ತೆ ಸಂಶಯ ಬರಲಿಲ್ಲೇನು? ತಿನ್ನಾಕ ಇಲ್ಲ ಅಂತ ಅವ್ರ ಮನ್ಯಾಗ ಏನು, ಮತ್ತು ಅವ್ರು ಹೆಂಗೆ ಒಂದು ತೊಲೆ ಬಂಗಾರ ಹಾಕ್ತಾರ ಅಂತಂದಕ್ಕೆ ಮತ್ತೆ ಗೊತ್ತಾಗ್ಲಿಲ್ಲೇನು? ಹಾಂ, ಅದ್ಯಾಂಗೆ ಸುಮ್ಮರ್ತಾವ ನಿಮ್ಮ ಅತ್ತೆ? ಇಟ್ಟೆಲ್ಲ ಮಾತಾಡ್ತಾ ಮತ್ತೆ ಅವಾಗ ಹೆಂಗೆ ಸುಮ್ಮನಿದ್ಲು?
ಎಲ್ಲ ಗೊತ್ತದ ನಮ್ಮ ಅತ್ತೆ ಸುಮ್ಮದ. ಮತ್ತೆ ಎಲ್ಲ ಅಂದ್ರೆ ಏನ್ರ ಆಗತ್ತು ಅಂತಂದು ಸುಮ್ಮದ. ಎಲ್ಲ ಹೆಂಗೆ ಗೊತ್ತಾರಲ್ಲ ಉಣ್ಣಾಕ ಏನು ಉಣ್ಣಾಕ ಅವ್ರ ಮನ್ಯಾಗ ಪಿರಿ ಆಗ್ಯಾರ, ಇದು ಹೆಂಗೆ ಒಂದು ತೊಲಿ ಬಂಗಾರ ಹಾಕ್ತಾರಂತಂದು ಎಲ್ಲ ಗೊತ್ತಿರ್ತದ, ಸುಮ್ಮ ಇರ್ತಾರೆ.
ಸುಮ್ತಿವ ಯಾಕೆ ಇವ ಮಾಲ್ತಿ ಗಂಡನ ಅದಲ್ಲ, ಅವನು ಎಲ್ಲ ಮಾಡ್ಕೊಂಡನಂತೆ. ಮೊನ್ನೆ ಯಾರ ನಿಮ್ಮ ಊರನವನ ಭೇಟಿ ಆಗಿದ್ದಾನ ಹೇಳಿದ್ನವ. ಹಾ, ನಿಮ್ಮ ಮಗಳು ಏನು ತಗೊಂಡಿಲ್ಲ ಅಂದ್ರೆ ಮಾಡಿಲ್ಲ ಅಂದ್ರೆ ಅವರೆಲ್ಲ ಕದ್ದು ಮುಚ್ಚಿ ಎಲ್ಲ ಮಾಡ್ಕೊಂಡಾರ ಮಟ್ರೆ ಅಂತಂದು. ನೀವು ಶಾನ್ಯರ ಅದೇನ, ಏನ್ರ ಮಾಡ್ಕೋದು ಮಟ್ಕೋದು ಕಲೀರಿ.
ಅಲ್ಲಿ ಬೇಯವ, ಎಲ್ಲಾರು ತೊಗೊಂಡಾರ ಮಾಡಿದ್ರೆ ಎಲ್ಲಾರ್ದು ಗೊತ್ತದ ಮಾಡ್ಯದ ನಮಗೆ. ಎಲ್ರ ಅಕ್ಕ ಗಣ್ಣು ತೊಗೊಂಡನ, ಮಾಲ್ತಿ ಅಕ್ಕ ಗಣ್ಣು ತೊಗೊಂಡನ, ಉಸುರು ತೊಗೊಂಡಾರ ನಮ್ಮ ಬಾವುಗಳು. ನನಗೆ ಅಣ್ಣ ಒಂದು ಹುಚ್ಚಿ ಏನು ತೊಗೊಂಡಿಲ್ಲ ಮಾಡಿಲ್ಲ ಕಡೆ. ಹಾಂ, ಇದು ತೊಗೊಳಾಕ ರೊಕ್ಕ ಬೇಕಲ್ಲ, ಏನು ದುಡಿಯೋದಿಲ್ಲ, ದುಃಖ ಪಡಕಿಲ್ಲ, ಏನು ತೊಗೋಬೇಕು ಹಿಡಿ ಹಿಡಿ ಅಂತಂದ್ರೆ. ನಂದು ನಮ್ಮ ಅವಂದು ಏನೋ ಮಾತುಕತೆ ಮುಂದೆ ಬರ್ತೈತ್ರಿ. ವಿಡಿಯೋ ಭಾಳ ಲೆಂತಿ ಆಗತ್ತೆ ಅಂದು ಇಲ್ಲಿಗೆ ಕಟ್ ಮಾಡಾಕತ್ತೀನಿ ರೀ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದ್ಬಿಟ್ಟು. ಪಾರ್ಟ್ 2 ವಿಡಿಯೋ ಬರುತ್ತೆ ನೋಡ್ರಿ, ಅದನ್ನ ನೋಡ್ರಿ ಅಂತ ನಿಮ್ಮ ಕಡೆ ಕೇಳ್ಕೊತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.